28 of 75 days challenge. ಎದ್ದ ತಕ್ಷಣ ಸೋಕ್ಡ್ ಪೀನಟ್ಸ್ನ ತಿಂದು ಬ್ರೇಕ್ಫಾಸ್ಟ್ಗೆ ಇವತ್ತು ಬೇಸನ್ ಚೀಲ ಮಾಡ್ತಿದ್ದೀನಿ. ಅಲ್ಲಿ ತೋರಿಸಿರೋ ಎಲ್ಲ ವೆಜಿಟೇಬಲ್ಸ್ಗೆ ಕಡಲೆ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಮಗು ಎದ್ದಿಲ್ಲು ಅಂತ ಅವಳಿಗೂ ಎಂಟರ್ಟೈನ್ ಮಾಡ್ಕೊಂಡು ಇಬ್ಬರು ದೋಸೆ ಮಾಡ್ಕೊಂಡ್ವಿ. ಅವಳಿಗೂ ಪುಟಾಣಿ ದೋಸೆ ಮಾಡಿಕೊಟ್ಟು ಇಬ್ಬರು ಒಟ್ಟಿಗೆ ಕುತ್ಕೊಂಡು ನಾಷ್ಟ ಮಾಡಿದ್ವಿ. ಆಮೇಲೆ ಮಿಡ್ ಮಾರ್ನಿಂಗ್ ಸ್ನಾಕ್ಗೆ ಒಂದು ಬನಾನಾನ ಇಬ್ಬರು ಶೇರ್ ಮಾಡ್ಕೊಂಡು ತಿಂದು ಮಧ್ಯಾಹ್ನ ಲಂಚ್ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಫ್ಲವರ್ಸ್ನೆಲ್ಲ ತೊಗೊಳ್ತಾ ಇದ್ವಿ. ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ತುಳಸಿ ಮಾಲೆ ಇಸ್ಕೊಂಡು ಬಂದ್ವಿ. ನನ್ನ ತಂಗಿ ಪ್ರತಿ ವಾರ ಬರ್ತಾಳಂತೆ, ಸೊ ಇವತ್ತು ನನಗೂ ಕಾಲ ಕೂಡಿ ಬಂದಿತ್ತು. ಇಬ್ಬರು ಸೇರಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ದಿನ ಆದಮೇಲೆ ಸೀರೆ ಉಟ್ಕೊಂಡಿದ್ದೀನಿ. ಹಳೆ ಬ್ಲೌಸ್ ಇವತ್ತು ಫಿಟ್ ಆಗಿದೆ, ತುಂಬ ಖುಷಿ ಆಯಿತು ಹಾಕ್ಕೊಂಡು. ಅದಾದಮೇಲಿಂದ ನಮ್ಮ ಮನೆಯವ್ರದ್ದು ಇರ್ಮುಡಿ ಇತ್ತು ಅಂತ ಅಲ್ಲಿಗೆ ಮನೆಗೆ ಬಂದ್ವಿ. ಎಲ್ಲರೂ ಬಂದಿದ್ರು ನಮ್ಮ ಮನೆಯಿಂದ, ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ. ಹೊಸ ಮನೇಲೇ ದೀಪ ಹಚ್ಚಿ ಅಲ್ಲೇ ಪೂಜೆ ಮಾಡ್ತಿದ್ರು. ರಾತ್ರಿ ಡಿನ್ನರ್ಗೆ ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟರು ಅಂತ ಎಲ್ಲರೂ ಅದನ್ನೇ ಊಟ ಮಾಡಿದ್ವಿ. ಹಾಗೆ ಮಾಲೆ ಹಾಕಿರೋರೆಲ್ಲರೂ ಕ್ಷೇಮವಾಗಿ ಹೋಗಿ ಬರಲಿ ಅಂತ ಆಶೀರ್ವಾದ ಮಾಡಿ ಅವ್ರನ್ನ ಕಳಿಸ್ಕೊಟ್ವಿ. ಇವತ್ತಿನ ಡೇ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.